ಎಸ್, ಗುತ್ತಿಗೆದಾರರು ಗುರ್ರು, ಡೆಡ್ ಲೈನು ಅದೆಲ್ಲ ಓಕೆ. ಇವಾಗ ಮಂಜುನಾಥ್ ಸರ್ ಒಂದು ಸ್ವಲ್ಪ ಕ್ಲಿಯರ್ ಕಟ್ಟಾಗಿ ಹೇಳಿ, ಈಗ ದೊಡ್ಡ ದೊಡ್ಡ ಗುತ್ತಿಗೆದಾರರಿಗೆ ಸಹಾಯ ಮಾಡೋದಕ್ಕೆ ಐವತ್ತು ಕೋಟಿ, ಅರವತ್ತು ಕೋಟಿ, ನೂರು ಕೋಟಿ ಹೀಗೆ ಒಬ್ಬರಿಗೆ ಒಂದೇ ಪ್ಯಾಕೇಜ್ ಮಾಡಿ ಕೊಡ್ತಾ ಇದ್ದಾರೆ. ಮೂವತ್ತು ಜನ ಕೆಲಸ ಮಾಡೋ ಕಡೆ ಒಬ್ಬರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಅಂತ ತಾವು ಹೇಳ್ತಾ ಇದ್ದಾರೆ. ಅದೇನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಅದು.
ನೋಡಿ, ನಮ್ಮಲ್ಲಿ ಏನಾಗಿದೆ ಅಂದರೆ ವಸತಿ ಶಾಲೆಗಳು ಅಂತಂದೇಳಿ ಕಾರ್ಮಿಕ ಇಲಾಖೆಯಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್
ಮೂವತ್ತೊಂದು ಜಿಲ್ಲೆಗೆ ಒಂದೊಂದು ಅಂತ ಮಾಡ್ತಾ ಇದ್ದಾರೆ.
ಹ್ಮ್
ಮೂವತ್ತೊಂದು ಜಿಲ್ಲೆಗೆ ಮೂವತ್ತೊಂದು ವಸತಿ ಶಾಲೆ ಇದೆ.
ಹ್ಮ್
ಅದನ್ನೇನು ಮಾಡಿದ್ದಾರೆ ಇವರು, ಒಂಬತ್ತು ವಸತಿ ಶಾಲೆ ಸೇರಿ ಅದು ಒಂದು ವಸತಿ ಶಾಲೆ cost about that thirty six crores, ಮೂವತ್ತಾರು ಕೋಟಿಗಳಿದ್ದಾವೆ. ಮೂವತ್ತಾರು ಕೋಟಿ ಏನು ಮಾಡಿದ್ದಾರೆ, ಒಂಬತ್ತು ಸೇರಿಸ್ಬಿಟ್ಟು ಎರಡು ಇನ್ನೂರ ಹತ್ತು ಕೋಟಿಗೆ ಒಂದು ಪ್ಯಾಕೇಜ್ ಮಾಡಿದ್ದಾರೆ, ಇನ್ನೂರು ಕೋಟಿಗೆ ಒಂದು ಪ್ಯಾಕೇಜ್ ಮಾಡಿದ್ದಾರೆ, ನೂರ ತೊಂಬತ್ತು ಕೋಟಿಗೆ ಒಂದು ಪ್ಯಾಕೇಜ್ ಮಾಡಿದ್ದಾರೆ. ಇನ್ನು ನಾಲ್ಕು ಮೂವತ್ತೊಂದು ಕೆಲಸಗಳು ನಮ್ಮ ಕರ್ನಾಟಕದ ಕಾಂಟ್ರಾಕ್ಟರ್ಗಳಿಗೆ ಕೊಟ್ಟಿದ್ರೆ ಮೂವತ್ತೊಂದು ಜನ ಜೀವನ ನಡೆಸಿರೋರು. ಇದನ್ನು ತಗೊಂಡೋಗಿ
ಬಟ್ ಇನ್ನೂರು ಮುನ್ನೂರು ಕೋಟಿಗಳಷ್ಟು ವ್ಯವಹಾರ ಮಾಡುವ ದೊಡ್ಡ ಮಟ್ಟದ ಕಾಂಟ್ರಾಕ್ಟರ್ಸ್ ನಮ್ಮಲ್ಲಿ ಇಲ್ವಾ?
ನಮ್ಮಲ್ಲಿಲ್ಲ, ಕಂಟ್ರೆ ನಮ್ಮ ಕರ್ನಾಟಕದಲ್ಲಿಲ್ಲ.
ಎಲ್ಲಿದ್ದಾರೆ? ಆಂಧ್ರ ಪ್ರದೇಶ ಅವರಾ?
ಹೌದು, ಅದು ಅಂಡರ್ಸ್ಟುಡ್. ಅವರು ಮಾನ್ಯ ಮುಖ್ಯಮಂತ್ರಿಗಳು ಅಡ್ಮಿನಿಸ್ಟ್ರೇಟರ್ ಅಪ್ರೂವಲ್ ಕೊಡ್ಬೇಕಾದ್ರೆ ಹೆಂಗೆ ಕೊಟ್ಟರು ಇವರು? ಅವ್ರು ಕೊಡಬಾರ್ದಾಗಿತ್ತು ಮಾನ್ಯ ಮುಖ್ಯಮಂತ್ರಿಗಳು. ಅವ್ರ ಮೇಲೆ ನಮಗೆ ಆಗ
ಅಲ್ಲ, ಏನೇ ಮಾಡಲಿ ನಮ್ಮ ರಾಜ್ಯದ ಗುತ್ತಿಗೆದಾರರಿಗೆ ಅನುಕೂಲ ಆಗಬೇಕು ಸರ್. ನೀವು ಹೊರ ರಾಜ್ಯದವ್ರಿಗೆ ಅನುಕೂಲ ಮಾಡೋ ನಿಟ್ಟಿನಲ್ಲಿ ನೀವು ಮಾಡುವಂಥ ನೀತಿ ನಿಯಮಗಳನ್ನ ನಾವು ಖಂಡಿಸ್ಲೇಬೇಕು ಪಕ್ಷಾತೀತವಾಗಿ.
ಹೌದು, ಅದನ್ನು ಮಾ ಅದನ್ನೇ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿರೋದು, ಹಿಂಗೆ ಕ್ಯಾನ್ಸಲ್ ಮಾಡಿ, ಯಾಕಂದರೆ ರದ್ದುಪಡಿಸಿ, ಇನ್ನು ಇಪ್ಪತ್ತೊಂಬತ್ತನೇ ತಾರೀಕು ಲಾಸ್ಟ್ ಡೇಟು, ಅದನ್ನು ರದ್ದುಪಡಿಸೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ರಾಜ್ಯ ಗುತ್ತಿಗೆದಾರರ ಸಂಘ ಮನವಿ ಮಾಡ್ಕೊಳ್ತಾ ಇದೆ.
ಏನೇ ಆಗಲಿ ನಮ್ಮ ಜ ನಮ್ಮ ರಾಜ್ಯದವ್ರಿಗೆ ಆಗಬೇಕು.
ಅಲ್ಲ, ಈಗ ಈಗಾಗಲೇ ಬಿಹಾರ್ ಎಲೆಕ್ಷನ್ಗೆ ಅಂತ ಫಂಡಿಂಗ್ ಹೊಟ್ಟೋಗಿರ್ತದೆ.
ಏ ಅವೆಲ್ಲ ಕತೆ ಬಿಡ್ರಿ, ಅವೆಲ್ಲ
ಹೆಂಗೆ ಹೆಂಗೆ ರದ್ದು ಪಡಿಸ್ತಾರೆ?
ಅವೆಲ್ಲ ಎಲ್ಲ
ರದ್ದು
ಕತೆ ಬಿಡ್ರಿ. ನಿಮ್ದೆಲ್ಲ
ಅದೆಲ್ಲ ಅವೆಲ್ಲ ಯಾಕೆ
ಪಡಿಸೋಕೆ ಸಾಧ್ಯನೇ ಇಲ್ಲ.
ಇದೇ ಕತೆ ನಿಮ್ದು,
ಅದೇ ಕೊಡ್ತಾರೆ ನೀವು ಬೇರೆ
ಬೇಕು ನಮಗೆ? ನಮಗೆಲ್ಲ ಯಾಕೆ ಬೇಕು ನಮಗೆ?
ಇದೇ ಕತೆ ನಿಮ್ದು.
ರಾಜ್ಯದವ್ರಿಗೆ. ನಮ್ಮ ರಾಜ್ಯದಲ್ಲಿ ಕೂಲಿ ಮಾಡೋರು, ನಾಲಿ ಮಾಡೋರು, ಸಣ್ಣ ಪುಟ್ಟ ಕಾಂಟ್ರಾಕ್ಟ್ಗಳು ಎಲ್ಲ ಬೇಕು.
ನಿಮ್ದು ಇಲ್ಲಪ್ಪ ಇಲ್ಲಪ್ಪಲ್ಲ ಸುಳ್ಳು ಹೇಳದೆ ನಿಮ್ ಕತೆ. ನಿಮ್ ಈ ಬಿಜೆಪಿ ಇದೇ ಚಾಲಿ, ಸುಳ್ಳು ಹೇಳದೆ ಚಾಲಿ.
ಅಲ್ಲ, ಇದೇ ಏನ್ ಇದೆ, ಇದು ಸತ್ಯ ಅಲ್ವಾ?
ಬೇಕಾರೆ ಈಗ
ಆಯ್ತು Ramu
ಇವತ್ತು ನಾನೂರು, ಇವತ್ತು ಇನ್ನೂರು ಕೋಟಿ ಮುನ್ನೂರು ಕೋಟಿ
ಮಂಜುನಾಥ್ ಹೇಳಿದ ಮಾತಲ್ಲಿ ಒಪ್ತೀನಿ, ಯಾಕಂದ್ರೆ ರಾಜ್ಯದ ಗುತ್ತಿಗೆದಾರ ಕೆಲಸ.
yes
ಕೆಲಸ ಒಬ್ಬರಿಗೆ ಯಾಕೆ
ಕೇಳ್ರಿ
Ramu sir Ramu sir
ಕೊಡ್ಬೇಕು?
ಕೇಳ್ರಿ, ಇಂಪಾರ್ಟೆಂಟ್
ಆಂಧ್ರದವ್ರಿಗೆ,
ಕೇಳಿ ಬಿಡ್ರಿ,
ಇಂಪಾರ್ಟೆಂಟ್ ಕೇಳಿ
Ramu sir Ramu sir ಕೇಳಿಸ್ಕೊಳ್ಳಿ,
ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥವ್ರು ಕೊಡಿ, ನಮ್ಮ ರಾಜ್ಯದವ್ರು
ಕೇಳಪ್ಪ.
ಒಳ್ಳೆ ಮಾತು ಮಾತಾಡ್ತಾ
ನಿಮ್ಮ
ಬೆಳೀಲಿ, ನಮ್ಮ ರಾಜ್ಯ
ಇದ್ದಾರೆ ನಟರಾಜ್
ಈಗ
ತಡಿ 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 ತಡಿ
ಗೌಡ್ರೆ, ಒಳ್ಳೆ ಮಾತು ಮಾತಾಡ್ತಾ
ನಮ್ಮ
ತಡಿ, ಒಳ್ಳೆ ಮಾತು
ಇದ್ದಾರೆ. ಒಂದ್
ರಾಜ್ಯದವ್ರು
ಮಾತಾಡಿ, ತಡೀರಿ
ನಿಮಿಷ
ಬೆಳೀಲಿ. ಹೇಳಿ, ನೀವು ಒಪ್ಕೊಳ್ಳಿ
ಈಗ
ರಾಮು ಸರ್
ನೋಡೋಣ, ಒಪ್ಕೊಳ್ಳಿ.
ತಡೀರಿ ಸಾಹೇಬ್ರೆ,
ಹೇಳ್ತಿದ್ದಾರೆ, ಕೇಳಿಸ್ಕೊಳ್ಳಿ.
ನೋಡ್ರಿ,
ಸರ್ಕಾರ ಮಾಡೋದು ತಪ್ಪು ಅಂತ ಹೇಳಿ ನೋಡೋಣ,
ಆಯ್ತು ಆಯ್ತು, ಓಕೆ
ಕೇಳ್ರಿ, ನಮ್ಮ
ಹೇಳಿ.
ತಡೀರಿ ಸರ್, ತಡೀರಿ
ರಾಮು. ಹಾ,
ರಾಜ್ಯದಲ್ಲೂ ನಮ್ಮ ರಾಜ್ಯದಲ್ಲೂ ಗುಣಮಟ್ಟ
ಸಾಹೇಬ್ರೆ.
ಹಂಗಾದ್ರೆ ಕ್ಯಾನ್ಸಲ್ ಮಾಡಿಸಿ ನಟರಾಜ್ ಗೌಡ್ರೆ,
ಕೆಲಸ ಮಾಡುವಂತ ಕೇಳಿ ನಮ್
ಈಗ ಕಾಂಟ್ರಾಕ್ಟ್ ಕ್ಯಾನ್ಸಲ್ ಮಾಡ್ತಾರಾ?
ನಟರಾಜ್ ಗೌಡ್ರೆ. ಹಾ
ಹಾ,
ಇಲ್ಲ. ಎಷ್ಟು ಪ್ಯಾಕೇಜ್
ಕೇಳಪ್ಪ,
ಮಾಡಿಸ್ಬೇಕು ನೀವು.
ತಗೊಂಡಿದ್ದೀರಾ?
ನಾನ್ ತೀರ್ಮಾನ ಮಾಡ್ತೀರಾ ಕೀರಪ್ಪ?
ಎಷ್ಟು ಪ್ಯಾಕೇಜ್ ತಗೊಂಡಿದ್ದೀರಾ ನೀವು?
ನೀ ನೀ ಏ ಪ್ಯಾಕೆ ಅದು ನಿಮ್ ಚಾಲಿ ರೀ, ನಿಮ್ದು ಬೊಮ್ಮಾಯಿ ಯಡಿಯೂರಪ್ಪ ಅಂತ ಚಾಲಿ ಅದು.
ಎಷ್ಟು ಪ್ಯಾಕೇಜ್ ತಗೊಂಡು ಬಿಹಾರ್ ಕಳ್ಸಿದ್ರಿ? ಬಿಹಾರ್ ಕಳ್ಸಿದ್ರ ನೀವು? ಬಿಹಾರ್ ರಾಜ್ಯಕ್ಕೆ,
ಆಯ್ತು
ಪ್ಯಾಕೇಜ್ ಅಂದ್ರೆ ಯಡಿಯೂರಪ್ಪ ಬೊಮ್ಮಾಯಿ ಲಂಚ.
ಬಿಹಾರ್ ರಾಜ್ಯಕ್ಕೆ ನೀವು ಹಣನ
Ramu sir,
forty ಪರ್ಸೆಂಟ್
ಕಳ್ಸಿದ್ರ ನೀವು
Ramu sir, Ramu
ನುಂಗಿದಿರ ನೀವು,
ಚುನಾವಣೆಗೆ?
sir ಈಲ್ಡಾಗಿ.
ಫಾರ್ಟಿ ಪರ್ಸೆಂಟ್ ನುಂಗಿದಿರ ನಿಮ್ಗೆ, ಅದಕ್ಕೆ ಹೇಳ್ತೀರಾ ನೀವು.
ನಟರಾಜ್ ಗೌಡ್ರೆ, ಈ ಈ ಚಾನಲ್ನ ಮುಖಾಂತರ, ಈ ಡಿಬೇಟ್ ಮುಖಾಂತರ ನಮ್ಮ ರಾಜ್ಯದ ಗುತ್ತಿಗೆದಾರರಿಗೆ ಅನುಕೂಲ ಆಗಬೇಕು. ನೀವೇನು ಇನ್ನೂರು ಮುನ್ನೂರು ಇನ್ನೂರ ಐವತ್ತು ಕೋಟಿ ಪ್ಯಾಕೇಜ್ ಮಾಡಿ ಒಬ್ಬ ಗುತ್ತಿಗೆದಾರನಿಗೆ ಕೊಡುವಂಥ ಕೆಲಸವನ್ನ ದಯವಿಟ್ಟು ನಮ್ಮ ರಾಜ್ಯದ ಸಣ್ಣ ಸಣ್ಣ ಗುತ್ತಿಗೆದಾರರು, ನಮ್ಮವರೆಲ್ಲ ಇನ್ನೂರು ಮುನ್ನೂರು ಕೋಟಿ ಮಾಡುವಷ್ಟು ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಸ್ ಅಲ್ಲ. ಸೊ ಆಂಧ್ರ ಗೀಂದ್ರ ಅಲ್ಲಿಂದ ಬರುವಂಥ ಕಾಂಟ್ರಾಕ್ಟರ್ಸ್ಗೆ ಇಷ್ಟೊಂದು ಶಕ್ತಿ ಇರುತ್ತೆ. ಸೊ ನಮ್ಮಲ್ಲಿ ಎಷ್ಟು ಶಕ್ತಿ ಇದೆ ಅಷ್ಟು ಶಕ್ತಿಗೆ ಅನುಸಾರವಾಗಿ ಈ ಪ್ಯಾಕೇಜ್ನ ಬ್ರೇಕ್ ಮಾಡಿ ಬ್ರೇಕ್ ಮಾಡಿ ನೀವು ನಮ್ಮ ಗುತ್ತಿಗೆದಾರರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಒಂದು ಡಿಸಿಷನ್ ತಗೊಳ್ಳಿ.
I agree.
Twenty ninth is the last date ಅಂತ ಹೇಳ್ತಾ ಇದ್ದಾರೆ.
S ಎಸ್,
ಕೇಳಿ,
ಇಪ್ಪತ್ತೊಂಬತ್ತು ಕೊನೆಯ ದಿನಾಂಕ. ಆದ್ದರಿಂದ ಅತ್ಯಂತ ತುರ್ತುಗತಿಯಲ್ಲಿ ಈ ಡಿಸಿಷನ್ ಅನ್ನ ಮುಖ್ಯಮಂತ್ರಿಗಳು ತಗೋಬೇಕಾಗುತ್ತೆ.
ಹೌದು ಹೌದು.
ಇದರಿಂದ ಅಟ್ಲೀಸ್ಟ್ ನಮ್ಮ ಗುತ್ತಿಗೆದಾರರಿಗೆ ಒಳ್ಳೇದಾಗ್ಲಿ. ನಾವು ಏನೇ ಫೈಟ್ ಮಾಡೋಣ ನಮ್ಮ ಒಳಗಡೆ, ಆದರೆ ನಮ್ಮ ಲಾಭ ಬೇರೆ ರಾಜ್ಯಕ್ಕೆ ಹೋಗೋದು ಬೇಡ. ನೋಡಿ, ಇವತ್ತು ನಾರಾ ಲೋಕೇಶ್ ಅವರು ಅವ್ರಿಗೆ I T hub ಬಂದಿರೋದಕ್ಕೆ ಮೆಣಸಿನ್ಕಾಯಿ ಇಟ್ಬಿಟ್ಟು ಟ್ವೀಟ್ ಮಾಡ್ತಾನ ಆ ಮನುಷ್ಯ. ನಾವೆಷ್ಟು ಮೆಣಸಿನ್ಕಾಯಿ ಇಟ್ಟು ಅವ್ರ ಹೊಟ್ಟೆ ಉರ್ಸಿದೀವಿ ಅಂತ ನಮ್ಗೆ ಗೊತ್ತಿದೆ, ಅದು ಬೇರೆ ವಿಚಾರ. ಬಟ್ ಆದರೂ ಹಿಂಗೆಲ್ಲ ಆಗಬಾರ್ದು. ನಮ್ಮ ಲಾಭ ಅವ್ರು ತಗೊಂಡು ಅವ್ರು ದೊಡ್ಡ ದೊಡ್ಡದಾಗಿ ಟ್ವೀಟ್ ಮಾಡೋದಲ್ಲ. Yes Nagendra Babu sir,
ಈಗ
Madam ಒಂದು ನಿಮಿಷ, ನಾನು ಒಂದು ನಿಮಿಷ ನಾನೊಂದು ಮಾತನ್ನು ಹೇಳ್ತಾ ಇದ್ದೀನಿ.
yes let him talk.
ಇವತ್ತು ವಾಸ್ತವಾಂಶ ನಡೆದಿರ್ತಕ್ಕಂಥದ್ದು ಸರಿಸುಮಾರು ಮೂವತ್ತ್ ಮೂರು ಸಾವಿರ ಕೋಟಿ ಬಾಕಿ ಏನಿದೆ, ಇದರಲ್ಲಿ ಸಾಕಷ್ಟು ಜನ ಗುತ್ತಿಗೆದಾರರು ನೊಂದಿರ್ತಕ್ಕಂಥದ್ದು ಇದೆ.
ಹ್ಮ್ ಹ್ಮ್
ನಾಳೆ ಬೆಳಿಗ್ಗೆ ಯಾವುದೇ ಒಂದು ಸಣ್ಣ ಗುತ್ತಿಗೆದಾರರಾಗಿರ್ಬೋದು ಅಥವಾ ಮಧ್ಯಮದಲ್ಲಿ ಇರ್ತಕ್ಕಂಥ ಗುತ್ತಿಗೆದಾರರಾಗಿರ್ಬೋದು, ಅವ್ರ ಕುಟುಂಬಗಳಲ್ಲಿ ಏನಾದರೂ ಅನಾಹುತಗಳು ನಡೆದರೆ ನಾವು ವಿರೋಧ ಪಕ್ಷವಾಗಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ತೆಗೆಯೋ ತನಕ ಕೂಡ ಹೋರಾಟ ಮಾಡಬೇಕಾಗುತ್ತೆ.
ಆ ಥರ ಆಗಲ್ಲ, ಆ ಥರ ಏನಾಗಲ್ಲ, ಸುಮ್ಮನೆ ಆಗ್ಬಾರ್ದು.
ಕಾರಣ ಇಷ್ಟೇ, ಅವತ್ತು ನಲವ ನಲ್ವತ್ತು ಪರ್ಸೆಂಟ್ ಏನಂದು ಇವರು ಅವತ್ತು ಚಾಲೆಂಜ್ ಮಾಡಿ ಸರ್ಕಾರದ ವಿರುದ್ಧ ಗೂಬೆ ಕೂರಿಸಿದ್ರು. ಇವತ್ತು ಅಧಿಕಾರಕ್ಕೆ ಬಂದ್ಬಿಟ್ಟು ನಾವೆಲ್ಲ
ಅಲ್ಲ,
ಈಶ್ವರಪ್ಪನವ್ರು
ಸರಿ ಮಾಡ್ತೀವಿ ಅಂತ ಹೇಳಿದ್ದು.
ಅವರೇ ಆರೋಪ ಮಾಡಿದ್ದು, ಅವರೇ ಆರೋಪ
ಈಶ್ವರಪ್ಪ
ಒಂದು ನಿಮಿಷ ಮೇಡಮ್, ಅದನ್ನೇ ಹೇಳ್ತಾ ಇದ್ದೀನಿ.
ಮಾಡಿದ್ರು.
ಏನಾದರೂ ಆ ಗುತ್ತಿಗೆದಾರರಿಗೆ ಏನಾದರೂ ತೊಂದರೆ ಆದರೆ ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿರ್ತಕ್ಕಂಥ ವಿರೋಧ ಪಕ್ಷಗಳು ಈ ಸರ್ಕಾರವನ್ನು ಬೀದಿಗೆ ತರೋ ತನಕ ಬಿಡೋದಿಲ್ಲ ಅಂತಕ್ಕಂಥ ಮೊದಲನೇದಾಗಿ.
ಈಗ
ಎರಡನೇದಾಗಿ ಗುತ್ತಿಗೆದಾರರು ಕೂಡ ಕ್ಲಾರಿಫೈ ಮಾಡಬೇಕಾಗ್ತದೆ. ನಿಮ್ಮ ಯಾವ ಹಗರಣ ಅವರಾಗಲೇ ಒಂದು ಮಾತನ್ನು ಹೇಳಿದ್ರೆ ಬಿ
ಬಟ್ ಈಗ ಕುಮಾರಸ್ವಾಮಿ ಅವರು ಇಂತಹ ಹಗರಣಗಳನ್ನ, ಭ್ರಷ್ಟಾಚಾರಗಳನ್ನ ಬಯಲಿಗೆ ಎಳೆಯೋದ್ರಲ್ಲಿ ಅವರು ಭಾರಿ ಪಂಟ್ರು. ಒಂದ್ ನಿಮಿಷ ತಡ್ರಿ.
ಅಂಕಿ ಎಸ್ ಮೇಡಮ್,
ಅಂದ್ ಅವ್ರನ್ನ ಅವನು ಅವರು ಪ್ರತಿಪಕ್ಷದ ಸ್ಥಾನದಲ್ಲಿದ್ದಾಗ ಎಲ್ಲರಿಗಿಂತ ಮುಂಚೆ ಸರ್ಕಾರದ ಲೋಪದೋಷಗಳಾಗಿರ್ಬೋದು, ಎಸ್ಪೆಷಲಿ ಇಂಥ ಭ್ರಷ್ಟಾಚಾರಗಳನ್ನು ಬಯಲಿಗೆಳೆಯೋದ್ರಲ್ಲಿ ಕುಮಾರಸ್ವಾಮಿ ಅವರು ಯಾವಾಗಲೂ ಮುಂದು. ಆದರೆ ಅವರು ಕೇಂದ್ರಕ್ಕೆ ಹೋದ್ಮೇಲೆ ಪಾಪ ಏನು ನಡೀತಿಲ್ಲ, ಏನು ಹೊರಗೆ ಬರ್ತಿಲ್ಲ, ಸರ್ಕಾರದ ಯಾವ ಭ್ರಷ್ಟಾಚಾರನೂ ಹೊರಗೆ ತೆಗಿತಿಲ್ಲ ಅವರು.
ಒಂದು ಮಾತನ್ನು ಹೇಳ್ತಾ ಒಂದು ನಿಮಿಷ, ಒಂದು ಮಾತು, ಒಂದು ಒಂದು ನಿಮಿಷ ಒಂದು ನಿಮಿಷ. Tiger is back.
J D S party ಅವರು active ಇಲ್ಲ.
No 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 tiger is back, tiger is back.
ಎಲ್ಲ ಎಲ್ಲ ಇಲ್ಲ ಇಲ್ಲ ಎದಕ್ಕೆ ಅಂತ ಎಲ್ಲ ಎಲ್ಲಿ ಎಲ್ಲ ಖಾತೆ ನಡುವ
ಇವತ್ತನೇ ಹೇಳಿಕೆ ಕೊಟ್ಟಿದ್ದೀವಿ. ಒಂದೇ ಒಂದು ಕುಮಾರಣ್ಣನ ಹೇಳಿಕೆಗೆ ರಾಜ್ಯ ಸರ್ಕಾರ ನಡೆದೋಗಿದೆ. ನಾಳೆ ಮೀಟಿಂಗ್ ಅಲ್ಲಿ ಉಪಮುಖ್ಯಮಂತ್ರಿಗಳ ಡಿಸಿಷನ್ ತಗೊಳ್ಳಿಲ್ಲ ಅಂದ್ರೆ ನಾಡಿದ್ದಿಂದ ಬೀದಿಗೆ ಬರ್ತೀವಿ, ಅವ್ರ ಪರವಾಗಿ ನಾವಿರ್ತೀವಿ.
ಯಾವ ಸುಮ್ಮನೆ ಇರ್ರಿ, ಸುಮ್ಮನೆ ಇರ್ರಿ. ಕುಮ ಕುಮಾರಸ್ವಾಮಿ ಬಗ್ಗೆ ಏನು ಮಾತಾಡಬೇಡಿ.
ನೊಂದಂತ ಯಾರು ಕಾಂಟ್ರಾಕ್ಟರ್ಗಳಿಗೆ ಅವ್ರೇನೋ ಹಣ ಕೊಡ್ಲಿಲ್ಲ ಅಂತಂದ್ರೆ ರಾಜ್ಯಾದ್ಯಂತ ತೀವ್ರವಾದ ಹೋರಾಟ ಮಾಡಕ್ಕೆ ನಾವು ಸಿದ್ಧವಾಗಿರ್ತೀವಿ. ಆ ಯಾರು ನೊಂದಿದಾರೋ ಅವ್ರಿಗೆ ನ್ಯಾಯ ಕೊಡಬೇಕು. ಆ ನ್ಯಾಯ ಸಿಗೋ ತನಕ ನಾವು ಬಿಡೋದಿಲ್ಲ ಅಂತಕ್ಕಂಥ ಸ್ಪಷ್ಟ.
All right, okay, yes Nataraj ಗೌಡ್ರು ಫೈನಲ್. ನೀವು ಏನು ರಿಯಾಕ್ಟ್ ಮಾಡಿಬಿಡ್ರಿ.
ಈಗ
ಆ ಏನಿದೆ ಸರ್, ಅದಕ್ಕೇನಂತೀರಿ?
Package system.
Package system
ಇಲ್ಲ ಇಲ್ಲ ನಾನು I agree. ನಾನು ನೋಡಿ, ಅದಕ್ಕೆ ಕರ್ನಾಟಕದ ಉತ್ತಮವಾದಂತಹ ಕೆಲಸ ಮಾಡುವಂತಹ ಗುತ್ತಿಗೆದಾರರಿದ್ದಾರೆ, ಒಳ್ಳೆ ಕ್ವಾಲಿಟಿ ಗುತ್ತಿಗೆದಾರರಿದ್ದಾರೆ.
Yes, good good good.
ಅದು ಚಿಕ್ಕದವ್ರು ಇರ್ಬೋದು, ದೊಡ್ಡದವ್ರು, ಮಧ್ಯಮ ಗಾತ್ರದವ್ರು ಇರ್ಬೋದು. ಅವ್ರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಟೆಂಡರ್ಗಳನ್ನ ಮಾಡಿ ಕ್ವಾಲಿಟಿ ಚೆಕ್ ಮಾಡಿ ಕೊಡ್ಬೋದು, ಮಾಡಿ ಕೊಡ್ಬೋದು.
ಸ್ಪ್ಲಿಟ್ ಮಾಡಿ.
ಯಾಕಂದರೆ ಜಿಲ್ಲಾವಾರು ಕೊಡ್ಬೋದು. ಅದಕ್ಕೆ ನಮ್ಮ ಖಂಡಿತವಾಗಿ hundred percent as a political party ನಾನು ಕಾಂಗ್ರೆಸ್ ಸ್ಪೋಕ್ಸ್ ಪರ್ಸನ್ ಆಗಿ ನನ್ನ ಬೆಂಬಲ ಅದಕ್ಕೆ ಅವ್ರಿಗೆ ಇದ್ದೇ ಇದೆ. ಆಮೇಲೆ ಅವ್ರಿಗೆ ಹಣ ಏನು ಬಿಡುಗಡೆ ಆಗಬೇಕಾಗಿದೆ, ಹಣ ಬಿಡುಗಡೆ ಆಗಬೇಕಾದದ್ದು ಕೂಡ ನಾನು ಈಗ ಸಿ ಎಮ್ ಆಫೀಸಲ್ಲಿ, ಡಿ ಸಿ ಎಮ್ ಆಫೀಸಲ್ಲಿ ನಾನು ಮಾತಾಡ್ಕೊಂಡೇ ಬಂದೆ. ಅವ್ರು ಬಿಡುಗಡೆ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ, ಬಿಡುಗಡೆ ಮಾಡ್ತಾರೆ.
ಮಂಜುನಾಥ್ ಅವರು ಪದಬಳಕೆ ಮಾಡಿದ್ದಾರೆ, ಕಟ್ಟು ಕಥೆಗಳು ಕಟ್ತಾ ಇದ್ದಾರೆ ಅಂತಕ್ಕಂಥದ್ದು ಸಂಘದ ಅಧ್ಯಕ್ಷರುಗಳು ಹೇಳ್ತಾ ಇದ್ದಾರೆ.
ಆಮೇಲೆ ಕೇ ಕೇ ಕೇಳಪ್ಪ ನೀನು, ಕೇಳಪ್ಪ, ಅದು ಬಿಜೆಪಿ ತರ ಅಲ್ಲ.
ನೋಡೋಣ, ನೀವು ಕೇಳಬೇಕಿದು ಅವ್ರು
ಅಲ್ಲ, ನೀವು BJP J D S ನಿಮ್ಗೆ
Ramu sir, Ramu sir,
ಹೇಳಿರ್ತಕ್ಕಂಥದ್ದು ಕಟ್ಟು ಕತೆ.
ಜವಾಬ್ದಾರಿ ಇಲ್ಲ, ನಿಮ್ಗೆ ಬಿಜೆಪಿ ಜೆ ಡಿ ಎಸ್ ನಿಮ್ಗೆ ಜವಾಬ್ದಾರಿ ಇಲ್ಲ, ನಿಮ್ಗೆ ನಿಮ್ಗೆ
ದಿನ ಬೆಳಗಾದ್ರೆ ಕಟ್ಟು ಕತೆ ಕಟ್ತಾ ಇದ್ದಾರೆ ಅಂತ ಹೇಳಿ. ನಾಳೆ ಇನ್ನೊಂದು ಹೊಸ ಕಟ್ಟುಕತೆ,
Ramu sir,
ಹೊಣೆಗಾರಿಕೆ ಇಲ್ಲ ನಿಮ್ಗೆ.
ಹೊಸ ಕಟ್ಟುಕತೆ ಇದು.
ಕಾಂಗ್ರೆಸ್ ಅವರು
ನೀವು ನೀವು ಅಲ್ಲ
ಇದು ಹೊಸ
ಮಾತಾಡ್ತಾರಲ್ಲ,
ಕೇಳ್ರಿ, ನಿಮ್ಗೇನ್
ಕಟ್ಟುಕತೆ ಇದು.
ಇವತ್ತು ಹೇಳಿ ಸರ್ಕಾರ ಸರ್ಕಾರದ
ಗೊತ್ತಿದೆ ನಿಮ್ಗೆ ನಿಮ್ಗೇನ್ ಗೊತ್ತಿದೆ?
ನಾವಿನ್ನೂ ಏನು
ಮಟ್ಟ ಹೇಳಿ,
ಈ
ಹೋಗಲ್ಲ, ನಾವೆಲ್ಲ ಏನು
ಸರ್ಕಾರ ಇವತ್ತು
ಸರ್ಕಾರ ಬಂದ್ಮೇಲೆ ಹಣ ಬಿಡುಗಡೆ ಮಾಡಿರೋದು.
ಹೋಗಲ್ಲ.
ಪ್ಯಾಕೇಜ್ ಅನ್ನ ಸ್ಟಾಪ್ ಮಾಡಿ ಅಂತ ಹೇಳಿ.
ಇವಾಗ ಸರ್ಕಾರ
ಲಾಸ್ಟ್ ಗೌರ್ಮೆಂಟ್ ಅಲ್ಲಿ ಹಣನೇ ಬಿಡುಗಡೆ
ಇವತ್ತು
ಆಯ್ತು, ಬಿಡುಗಡೆ ಮಾಡಕ್ ಹೇಳ್ಬಿಡಿ,
ಮಾಡಿರ್ಲಿಲ್ಲ.
ರಾಜ್ಯದ ಬಡವರ ಹಿತ ಕಾಪಾಡಿ, ರಾಜ್ಯದ
ಬಿಡುಗಡೆ ಮಾಡಕ್ ಹೇಳಿ.
ಲಾಸ್ಟ್ ಗೌರ್ಮೆಂಟ್ ಅಲ್ಲಿ ಹಣನೇ ಬಿಡುಗಡೆ ಮಾಡಿರ್ಲಿಲ್ಲ.
ಕಾಂಟ್ರಾಕ್ಟರ್ಗಳನ್ನ ಉಳಿಸಿ ನೀವು.
ನೀವು
ಅದನ್ನೇ
ಸರ್ಕಾರ ದಿವಾಳಿ ಹೋಗಿದೆ,
ಮಾಡಿರ್ತಕ್ಕಂಥ ಪಾಪ, ನೀವು ಮಾಡಿರೋ ಕೆಲಸನ
ಬಿಟ್ಟು ನೀವು ಯಾವ್ದೋ
ಅಂತರ್ಯುದ್ಧ
ನಾವು ತೀರಿಸ್ತಾ
ಮಾತಾಡ್ಕೊಂಡು ಹೇಳ್ತಾ ಇದ್ದೀರಾ ನೀವು.
ನಡೀತಾ ಇದೆ ಒಳಗಡೆ.
ಇದೀವಿ ನಾವು.
ಅಲ್ಲ ಸರ್, ಒಂದ್ ನಿಮಿಷ ಸರ್, ಪೇಷಂಟ್ ಸತ್ತೋಗಕ್ಕಿಂತ ಮುಂಚೆ ಮೆಡಿಸನ್ ಕೊಡಬೇಕು
ಅಂತರ್ಯುದ್ಧದಿಂದ ಇವಾಗ ಎಲ್ಲ ಬಡ ಎಸ್,
ಬಿಡುಗಡೆ ಮಾಡಿದ್ದಾರೆ, ಐವತ್ತು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ದಾರೆ ಎರಡೂವರೆ ವರ್ಷದಲ್ಲಿ.
ಸರ್, ಸತ್ತೋದ್ಮೇಲೆ ಕೊಟ್ಟು ಪ್ರಯೋಜನ ಇಲ್ಲ.
ಬಿಡುಗಡೆ ಮಾಡ್ತಾರೆ ರಾಧಾವ್ರೆ, ಬಿಡುಗಡೆ ಮಾಡ್ತಾರೆ.
ಸೊ ನಿಮ್ ಟೈಮ್ ಲಿಮಿಟ್ ಹೇಳ್ರಿ, ಟೈಮ್ it time limit
ನೋಡಿ ಅದನ್ನ
madam simple ಆಗಿ ಒಂದು
ಹೇಳ್ರಿ.
ನೋಡಿ, ಎಲ್ಲರಿಗೂ
ಈಗ ಈಗ ಈಗೇನು ಆಂಧ್ರ ಬೇರೆಯವ್ರಿಗೆ ಪ್ಯಾಕೇಜ್
ಇವರೇ ಟೈಮ್ ಲಿಮಿಟ್ ಕೊಟ್ಟಿದ್ದಾರೆ ನಿಮ್ಗೆ.
ಸೀನಿಯಾರಿಟಿ ಆಧಾರದ ಮೇಲೆ ಸೀನಿಯಾರಿಟಿ ಆಧಾರದ ಮೇಲೆ ಎಲ್ಲರಿಗೂ ಬಿಡುಗಡೆ
ಕೊಟ್ಟಿದ್ದಾರೆ,
ನೀವು ಮಾಡಿ,
ಮಾಡಿದ್ದಾರೆ, ಮಾಡ್ತಾರೆ. ಅದು
ಅದೇ ಯಾರ್ಯಾರು
ಅದನ್ನೇ ಮಾಡಿ.
ಬಿಟ್ಬಿಟ್ಟು ಅಲ್ಲ, ಬಿಜೆಪಿ ಜೆ ಡಿ ಎಸ್ ನೋಡ್ರಿ, ನೀವು ನೀವು ರಾಜಕೀಯ ಬೆಳೆ ಬೆಳೆಸೋಕೆ ಹೋದ್ರೆ ನಿಮ್ಗೆ ಆಗಲ್ಲ ರೀ.
ಎಷ್ಟೆಷ್ಟು ಕೊಡ್ತಾರೆ ನೋಡ್ಕೊಂಡು ಬಿಡುಗಡೆ ಮಾಡ್ತಾ ಇದ್ರ, ಯಾರ್ಯಾರು ಎಷ್ಟೆಷ್ಟು ಕೊಡ್ತಾರ ಅಂತ ನೋಡ್ಕೊಂಡು ಮಾಡ್ತಾ ಇದ್ದೀರಾ?
ಮಾತಾಡ್ತಕ್ಕಂಥ ನೈತಿಕತೆ
ಇವತ್ತು ಕೊಡಿ, ಯಾರು ಕೆಲಸ
ನೀವು ಬಿಜೆಪಿಗರು
ಅವರಿಗಿಲ್ಲ.
ಮಾಡ್ತಾರೆ ಮಾಡಿ ಅಂತ ಹೇಳ್ತೀರಿ, ಮಾಡಿಲ್ಲ ಅಂದ್ರೆ
ಜೆ ಡಿ ಎಸ್ ಬಗ್ಗೆ ಮಾತಾಡ್ತಕ್ಕಂಥ
ಬಿಜೆಪಿಗರು ನಲವತ್ತು
ಮಾಡಿಲ್ಲ ಅಂತ ಮಾಡಿ.
ನೈತಿಕತೆ ಇಲ್ಲ
ಲೂಟಿ ಹೊಡೆದ್ರಿ ನೀವು.
ಅದನ್ನೇ ಬಿಟ್ಟು
ಅವರಿಗೆ.
Thank you very much ತಾವೆಲ್ಲರೂ ಇಷ್ಟೊತ್ತು
ನೀವು ನಾಟಕ ಆಡೋ ಕೆಲಸಗಳೇ ಮಾಡ್ತೀರಿ.
ಹೊಣೆಗಾರಿಕೆ ಇಲ್ಲ ನಿಮ್ಗೆ, ಬಿಜೆಪಿ ಜೆ ಡಿ ಎಸ್ಗೆ ಹೊಣೆಗಾರಿಕೆ ಇಲ್ಲ ನಿಮ್ಗೆ.
ಆಯ್ತು, thank you very much ತಾವೆಲ್ಲರೂ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ. ಡೆಫಿನೆಟ್ಲಿ ಏನೇ ನಾವು ರಾಜ್ಯದ ಒಳಗಡೆ ಯಾವ ಅತೃಪ್ತಿ ಅಸಮಾಧಾನ ಇದ್ರೂ ಕೂಡ ನಾವು ನಾವು ಫೈಟ್ ಮಾಡಿಕೊಂಡ್ರು ನಮ್ಮ ರಾಜ್ಯದ ಲಾಭ ಬೇರೆ ರಾಜ್ಯದವ್ರಿಗೆ ಹೋಗಕೂಡದು. ಈಗ ಗುತ್ತಿಗೆದಾರರು ಪ್ಯಾಕೇಜ್ ಸಿಸ್ಟಮ್ ಬೇಡ, ಸ್ಪ್ಲಿಟ್ ಮಾಡಿ. ಗುತ್ತಿಗೆದಾರರು ಭಾಳಷ್ಟು ಜನ ಇದರಿಂದ ತಮ್ಮ ತಾವು ಜೀವನ ಮಾಡ್ಕೊಳ್ತಾರೆ ಅಂತ ಅನ್ನುವಾಗ ಅದ್ರ ಬಗ್ಗೆ ಯೋಚನೆ ಮಾಡಿ. ಪ್ಯಾಕೇಜ್ ಸಿಸ್ಟಮ್ ಏನಿದೆ ಇನ್ನೂರು ಕೋಟಿ ಮುನ್ನೂರು ಕೋಟಿ ಅದನ್ನ ಸ್ಪ್ಲಿಟ್ ಮಾಡಿ. The same time time limit ಇಟ್ಕೊಳ್ಳಿ. ಯಾ ಇನ್ನೂ ಸರ್ಕಾರ ನಾವು ಹೇಳುವಷ್ಟು ಈಸಿಯಾಗಿ ನಡ್ಸೋಕ್ಕಾಗಲ್ಲ, ಆದರೆ ಕೊಡ್ತೀವಿ ಅಂತ ಹೇಳಿದ್ರೆ ಸಾಕಾಗಲ್ಲ, ಯಾವಾಗ ಕೊಡ್ತೀವಿ, that is very important. ಇವರೇ ಈಗ ಡೆಡ್ಲೈನ್ ನಿಮ್ಗೆ ಕೊಟ್ಬಿಟ್ಟಿದ್ದಾರೆ ಡಿಸೆಂಬರು ಅಂತ. ಡಿಸೆಂಬರ್ ಒಳಗಡೆ ಮಾಡಿ ಮಾನ ಮರ್ಯಾದೆ ಉಳಿಸ್ಕತ್ತೀರೋ ಅಥವಾ ನೀವು ಹೆಂಗೆ ಪ್ರತಿಪಕ್ಷ ಸ್ಥಾನದಲ್ಲಿದ್ದು ಗುತ್ತಿಗೆದಾರರ ಕಮಿಷನ್ ಆರೋಪವನ್ನು ಮುಂದಿಟ್ಕೊಂಡು ಸರ್ಕಾರವನ್ನು ಬೀಳಿಸಿದ್ರೋ ಅದೇ ರೀತಿ ಈಗ ಯಾವುದಾದ್ರೂ ಒಂದು ಆರೋಪ ಸಿಕ್ಕರೆ ಸಾಕಪ್ಪ ಅಂತ ಪಕ್ಷಗಳ ಥರ ಕಾಯ್ತಾ ಇರುವಂಥ ಬಿ ಜೆ ಪಿಗೆ ಜೆ ಡಿ ಎಸ್ಗೆ ಹರಿವಾಣದಲ್ಲಿ ಈ ಒಂದು ಗುತ್ತಿಗೆದಾರರ ಈ ಬ್ರ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲು ಅನ್ನೋ ವಿಚಾರವನ್ನು ಅವ್ರಿಗೆ ಕೊಡ್ತೀರೋ, ಆ ಮೂಲಕ ನಿಮ್ಮ ಕಾಲ ಮೇಲೆ ನೀವೇ ಚಪ್ಪಡಿ ಕಲ್ಲು ಹಾಕೋತೀರೋ, ನೀವು ಕಾಂಗ್ರೆಸ್ನವ್ರು ತೀರ್ಮಾನ ಮಾಡಿ. ಬಟ್ ಡೆಫಿನೆಟ್ಲಿ ಅವರು ಮನುಷ್ಯರು ಅನ್ನೋದು ಮರಿಬೇಡಿ, ಅವ್ರಿಗೂ ಒಂದು ಸಂಸಾರ ಇರುತ್ತೆ ಅನ್ನೋದು ಮರಿಬೇಡಿ. ಸಾಲ ಸೋಲ ಮಾಡಿ ಇಷ್ಟು ದೊಡ್ಡ ಒಂದು ಗುತ್ತಿಗೆ ಅನ್ನುವಂಥದ್ದು ಅಥವಾ ಗುತ್ತಿಗೆದಾರ ಅನ್ನೋದು ತುಂಬ ಸಣ್ಣ ವಿಚಾರ ಅಲ್ಲ. ಭಾಳಷ್ಟು ಜನರ ಹೊಟ್ಟೆ ತುಂಬಿಸೋರು ತಾವೇ ಇವತ್ತು ಖಾಲಿ ಹೊಟ್ಟೆಯಲ್ಲಿ ಮಲಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ದಯವಿಟ್ಟು ಅವರತ್ತನ್ನು ಕೂಡ ಗಮನ ಹರಿಸಿ. ಇದು ಇವತ್ತಿನ ರಾ ಡಿಬೇಟ್, Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.